ನಮಸ್ಕಾರ ವೀಕ್ಷಕರೇ, ನಿವೃತ್ತಿ ಬಳಿಕ ಏನು ಮಾಡಬೇಕು ಅನ್ನೋ ಬಗ್ಗೆ ಅಮಿತ್ ಶಾ ಹೇಳಿದ್ದನ್ನ ನಿನ್ನೆಯ ಎಪಿಸೋಡ್ನಲ್ಲಿ ತಿಳಿಸಿದ್ವಿ. ಆದ್ರೆ ಅದರ ಬೆನ್ನಲ್ಲೇ ಈಗ RSS ಮುಖ್ಯಸ್ಥ ಮೋಹನ್ ಭಾಗವತ್ ಹೇಳಿರೋ ಮಾತು ಮತ್ತೆ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಬಿಜೆಪಿ ನಿಯಮಗಳನ್ನ ಪುನರುಚ್ಚರಿಸಿರೋ ಭಾಗವತ್ ಎಪ್ಪತ್ತೈದು ವರ್ಷ ಆಗ್ತಾ ಇದ್ದ ಹಾಗೆ ನಿವೃತ್ತಿ ಪಡಿಬೇಕು ಅಂತ ಹೇಳಿದ್ದಾರೆ. ಇದು ಪ್ರಧಾನಿ ಸ್ಥಾನದಲ್ಲಿ ದೊಡ್ಡ ಬದಲಾವಣೆ ಆಗಲಿದೆಯಾ ಅನ್ನೋ ಅನುಮಾನ ಹುಟ್ಟಿಸ್ತಾ ಇದೆ. ಸದ್ಯ ಪ್ರಧಾನಿ ಮೋದಿಗೆ ಎಪ್ಪತ್ನಾಲ್ಕು ವರ್ಷ ಆಗಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ ಟೈಮ್ನಿಂದಲೂ ಮಧ್ಯಂತರ ಬದಲಾವಣೆ ಸುದ್ದಿ ಬರ್ತಾನೆ ಇತ್ತು. ಈ ಹೊತ್ತಲ್ಲಿ ಭಾಗವತ್ ಹೇಳಿಕೆ ಚರ್ಚೆಯನ್ನ ದುಪ್ಪಟ್ಟು ಮಾಡ್ತಾ ಇದೆ. ಪಕ್ಷದೊಳಗಿನ ನಿಯಮ ನಿಬಂಧನೆಗಳನ್ನೆಲ್ಲ ದಾಟಿ ಪ್ರಧಾನಿ ಮೋದಿ ವರ್ಚಸ್ಸು ಬೆಳೆದಿದೆ ಅನ್ನೋದು ಬಹುತೇಕರ ಅಭಿಪ್ರಾಯ. ಈ ಹೊತ್ತಲ್ಲಿ ಮುಂದೇನಾಗುತ್ತೆ ಅನ್ನೋ ಚರ್ಚೆ ಜೋರಾಗಿದೆ. ಹಾಗಿದ್ರೆ ಬದಲಾವಣೆ ಆಗುತ್ತಾ? ಆ ಸ್ಥಾನಕ್ಕೆ ಯಾರು ಬರ್ತಾರೆ? ಮೋದಿಯ ಮುಂದಿನ ರಾಜಕೀಯ ಹೇಗಿರುತ್ತೆ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಎರಡ್ ಸಾವಿರದ ಹದಿನಾಲ್ಕರಿಂದ ಭಾರತದಲ್ಲಿ ಶುರುವಾಗಿರೋ ಕೇಸರಿ ಪರ್ವ ಹನ್ನೊಂದು ವರ್ಷ ಕಳೆದರೂ ಹಾಗೆ ಮುಂದುವರೆದಿದೆ. ಸತತ ಮೂರನೇ ಬಾರಿ ಕಮಲ ಅರಳಿರೋದು ಕಾಂಗ್ರೆಸ್ಗೆ ದುಬಾರಿಯಾಗಿದ್ರೆ ಬಿಜೆಪಿ ಉತ್ಸಾಹವನ್ನ ಹೆಚ್ಚಿಸ್ತಾ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ ಪ್ರಧಾನಿ ಕುರ್ಚಿಯಲ್ಲಿ ಮೋದಿಯನ್ನ ಬಿಟ್ಟು ಬೇರೆ ಯಾರನ್ನೂ ಕಲ್ಪನೆ ಮಾಡಿಕೊಳ್ಳೋದಕ್ಕೂ ಭಾರತೀಯರು ತಯಾರಿಲ್ಲ. ಪ್ರಧಾನಿ ಅಂದ್ರೆ ಮೋದಿ, ಮೋದಿ ಅಂದ್ರೆ ಪ್ರಧಾನಿ ಅನ್ನೋದೇ ಹಲವರ ಮನಸ್ಸಲ್ಲಿ ಫಿಕ್ಸ್ ಆಗಿದೆ. ಮೋದಿ ನಂತರ ಪ್ರಧಾನಿ ಯಾರಾಗ್ಬೇಕು ಅನ್ನೋದಕ್ಕೆ ಜನರ ಬಳಿ ಸಲಹೆ ಇದೆ. ಆದ್ರೆ ಮೋದಿ ಬದಲಾವಣೆ ಅಂದಾಗ ಬಹುತೇಕರು ನಿರುತ್ತರರಾಗ್ತಾರೆ. ಈಗ ಈ ವಿಚಾರ ಮತ್ತೆ ಸದ್ದು ಮಾಡ್ತಾ ಇದೆ. ಇದೊಂದು ಚರ್ಚೆ ಆಗಾಗ ಬಂದು ಹೋಗ್ತಾ ಇತ್ತು. ಆದ್ರೆ ಸದ್ಯದ ಮಟ್ಟದಲ್ಲಿ ಈ ಟಾಪಿಕ್ ಸ್ವಲ್ಪ ತಣ್ಣಗಾಗಿತ್ತು. RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರ ಹೊಸ ಹೇಳಿಕೆ ಈಗ ಮತ್ತೊಮ್ಮೆ ವಿಪಕ್ಷಗಳಿಗೆ ಸಂತಸ ತರ್ತಾ ಇದ್ರೆ ಮೋದಿ ಬೆಂಬಲಿಗರಿಗೆ ಸಣ್ಣ ಬೇಸರ ತರಿಸ್ತಾ ಇದೆ. ಮಹಾರಾಷ್ಟ್ರದ ನಾಗ್ಪುರದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡೋ ಮೋಹನ್ ಭಾಗವತ್ ಎಪ್ಪತ್ತೈದು ವರ್ಷ ಆಗ್ತಾ ಇದ್ದ ಹಾಗೆ ಅಧಿಕಾರದಿಂದ ಕೆಳಗಿಳಿದು ಹೋಗ್ತಾ ಇರಬೇಕು ಅನ್ನೋ ಮಾತನ್ನ ಹೇಳ್ತಾರೆ. ಮೋರೋಪಂತ್ ಪಿಂಗಳೆ ಅವರ ಅನಿಸಿಕೆಯನ್ನ ಪ್ರತಿಪಾದಿಸುವ ಅವರು ಎಪ್ಪತ್ತೈದು ವರ್ಷ ಆಗ್ತಾ ಇದ್ದ ಹಾಗೆ ಕೆಳಗಿಳಿದು ಬೇರೆಯವರಿಗೆ ಅವಕಾಶ ಬಿಟ್ಟುಕೊಡ್ಬೇಕು ಅಂತ ಹೇಳ್ತಾರೆ. ಅವರ ಮಾತಿನ ಉದ್ದೇಶ ಏನಿತ್ತೋ ಗೊತ್ತಿಲ್ಲ, ಆದ್ರೆ ಇದಕ್ಕೆ ತಾಳೆ ಆಗ್ತಾ ಇರೋದು ಮಾತ್ರ ಪ್ರಧಾನಿ ಮೋದಿ. ಯಾಕಂದ್ರೆ RSS ಹಾಗೂ ಬಿಜೆಪಿ ಹೈಕಮಾಂಡ್ ಮಧ್ಯೆ ಮುಸುಕಿನ ಗುದ್ದಾಟ ಇದೆ, ಎಲ್ಲವೂ ಸರಿಯಿಲ್ಲ, ಹಾಗೆ ಹೀಗೆ ಅನ್ನೋ ರೂಮರ್ಸ್ ಆಗಾಗ ಬರ್ತಾ ಇರುತ್ತೆ. ಜೊತೆಗೆ ಮೋಹನ್ ಭಾಗವತ್ ಕಳೆದ ಕೆಲ ವರ್ಷಗಳಿಂದ ಕೊಡ್ತಾ ಇದ್ದ ಹೇಳಿಕೆಗಳು ಬಿಜೆಪಿ ಸಿದ್ಧಾಂತಗಳಿಗೆ ಹೋಲಿಕೆಯಾಗದೇ ಇದ್ದಿದ್ರಿಂದ ಇದನ್ನ ಇಬ್ಬರ ನಡುವಿನ ಅಸಮಾಧಾನ ಅಂತ ಬಣ್ಣ ಕಟ್ಟಿ ವಿಪಕ್ಷಗಳು ಕೂಡ ಟಾರ್ಗೆಟ್ ಮಾಡ್ತಾ ಇದ್ವು. ಈ ಹೊತ್ತಲ್ಲಿ ಇಂಥ ಹೇಳಿಕೆ ಬಂದಿರೋದ್ರಿಂದ ಇದನ್ನ ಪ್ರಧಾನಿ ಮೋದಿಗೆ ಹೇಳಿರೋದು ಅಂತ ಬಿಂಬಿಸಲಾಗ್ತಾ ಇದೆ. ಇನ್ನು ಇಂಥ ಒಳ್ಳೆ ಟಾಪಿಕ್ ಸಿಕ್ಕಿದೆ ಅಂದಾಗ ಅದನ್ನ ಕಾಂಗ್ರೆಸ್ ಖಂಡಿತ ಮಿಸ್ ಮಾಡೋದಿಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ಬಿಜೆಪಿಗೆ ಟಕ್ಕರ್ ಕೊಡೋದಕ್ಕೆ ಇದೇ ಸರಿಯಾದ ವಿಚಾರ ಅಂತ ಕಾಂಗ್ರೆಸ್ ವಕ್ತಾರ ಜೈರಾಮ್ ರಮೇಶ್ ಇದನ್ನೇ ಅಸ್ತ್ರ ಮಾಡ್ಕೊಂಡಿದ್ದಾರೆ. ವಿದೇಶ ಪ್ರವಾಸ ಮುಗಿಸಿ ಪ್ರಧಾನಿ ಭಾರತಕ್ಕೆ ಈಗ ತಾನೇ ಬಂದಿದ್ದಾರೆ. ಬರ್ತಾ ಇದ್ದ ಹಾಗೆ ಎಂತ ಸುದ್ದಿ ಬಂದಿದೆ ನೋಡಿ. ಅವಾರ್ಡ್ ವಿನ್ನಿಂಗ್ ಪ್ರಧಾನಿ ಈ ಸೆಪ್ಟೆಂಬರ್ ಹದಿನೇಳರಂದು ಎಪ್ಪತ್ತೈದು ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ ಅನ್ನೋದನ್ನ RSS ನೆನಪಿಸ್ತಾ ಇದೆ ಅಂತ ವ್ಯಂಗ್ಯವಾಡಿದ್ದಾರೆ. ಸಾಲದಕ್ಕೆ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಅನ್ನೋ ಹಾಗೆ ಈ ಹೇಳಿಕೆ ಕೊಟ್ಟ ಮೋಹನ್ ಭಾಗವತ್ ಅವರಿಗೂ ಟಾಂಗ್ ಕೊಟ್ಟಿರೋ ಜೈರಾಮ್ ರಮೇಶ್ ನಿಮಗೂ ಸೆಪ್ಟೆಂಬರ್ ಹನ್ನೊಂದರಂದು ಎಪ್ಪತ್ತೈದು ವರ್ಷ ಆಗ್ತಾ ಇದೆ ಅಂತ ಹೇಳಿದ್ದಾರೆ.
ಇನ್ನು ಜೈರಾಮ್ ರಮೇಶ್ ಕಾಲೆಳೆದ ಮೇಲೆ ನಾನು ಸುಮ್ಮನಿರೋದು ಹೇಗೆ ಅನ್ನೋ ಹಾಗೆ ಪವನ್ ಖೇರಾ ಕೂಡ ಇದೇ ವಿಚಾರ ಮುಂದಿಟ್ಕೊಂಡು ಟಾಂಗ್ ಕೊಡ್ತಾರೆ. ಭಾಗವತ್ ಹೇಳಿಕೆಗೆ ಪ್ರತಿಕ್ರಿಯಿಸಿ ಇನ್ಯಾಕೆ ತಡ, ಇಬ್ರು ಬ್ಯಾಗ್ ಹಿಡಿದು ಹೊರ ನಡೀರಿ, ಹೊಸಬರಿಗೆ ಗೈಡ್ ಮಾಡಿ ಅಂತ ವ್ಯಂಗ್ಯವಾಡ್ತಾರೆ. ಇದೆಲ್ಲದರಿಂದ ಆಚೆಗೆ ಈ ವಿಚಾರ ಬಂದಿದ್ಯಾಕೆ, ಇದರ ಹಿಂದೆ ಗಂಭೀರ ವಿಷಯ ಇದೆಯಾ ಅನ್ನೋದು ಹಲವರ ಪ್ರಶ್ನೆ. ಅಂದಹಾಗೆ ಮೋಹನ್ ಭಾಗವತ್ ಎಲ್ಲೂ ಕೂಡ ಇದನ್ನ ಪ್ರಧಾನಿ ಮೋದಿಗೆ ಹೇಳಿರೋದು ಅಂತ ಹೇಳಿಲ್ಲ, ಹೇಳೋದಕ್ಕೆ ಸಾಧ್ಯವೂ ಇಲ್ಲ. ಪರೋಕ್ಷವಾಗಿ ಹೇಳಿದ್ದಾರೆ ಅನ್ನೋದನ್ನ ಕಲ್ಪಿಸಿಕೊಳ್ಳಬಹುದು. ಆದ್ರೆ ಅವರೂ ಕೂಡ ಎಪ್ಪತ್ತೈದನೇ ವಯಸ್ಸಿಗೆ ಕಾಲಿಡ್ತಾ ಇರೋದ್ರಿಂದ ಸ್ವತಃ ಅವರಿಗೇ ಹೇಳ್ಕೊಂಡಿರ್ಬೋದು, ತಮ್ಮ ನಿವೃತ್ತಿಯ ಬಗ್ಗೆ ಈ ಮೂಲಕ ಸೂಚನೆ ಕೊಟ್ಟಿರ್ಬೋದು ಅಂತಲೂ ಹೇಳಲಾಗ್ತಾ ಇದೆ. ಆದ್ರೆ ಬಿಜೆಪಿ ಅಂಗಳದಲ್ಲಿ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಳ್ಳೋ ಮುನ್ನ ಈ ರೀತಿ ಪ್ರಮುಖ ನಾಯಕರು ಹೇಳಿಕೆಗಳನ್ನ ಕೊಡ್ತಾ ಹೋಗೋದ್ರಿಂದ ಭಾಗವತ್ ಹೇಳಿಕೆ ಹಿಂದೆ ಗಂಭೀರ ವಿಚಾರ ಅಡಗಿದೆಯಾ ಅನ್ನೋ ಚರ್ಚೆ ಕೂಡ ಆಗ್ತಾ ಇದೆ. ಅಂದಹಾಗೆ ಇದರ ಬಗ್ಗೆ ಇನ್ನೂ ಅಧಿಕೃತ ಹೇಳಿಕೆ ಬಂದಿಲ್ಲ ಅನ್ನೋದು ವಾಸ್ತವ. ಪ್ರಧಾನಿ ಸ್ಥಾನ ಬದಲಾವಣೆ ವಿಚಾರ ಕುರಿತಂತೆ ಈವರೆಗೆ ಬಂದ ಅಧಿಕೃತ ಹೇಳಿಕೆಗಳು ಅಂದ್ರೆ ಗೃಹ ಸಚಿವ ಅಮಿತ್ ಶಾ ಕಡೆಯಿಂದ ಬಂದಿದ್ದು. ಯಾವುದೇ ಕಾರಣಕ್ಕೂ ಪ್ರಧಾನಿ ಮೋದಿ ಬದಲಾವಣೆ ಆಗೋದಿಲ್ಲ, ಈ ಅವಧಿ ಪೂರೈಸೋದರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೂ ಮೋದಿ ನೇತೃತ್ವದಲ್ಲೇ ಚುನಾವಣೆಗೆ ಹೋಗೋದು ಅನ್ನೋ ಮೂಲಕ ಈ ರೂಮರ್ಗಳಿಗೆ ತೆರೆ ಎಳೆಯುವ ಪ್ರಯತ್ನ ಮಾಡಿದ್ರು. ಮಹಾರಾಷ್ಟ್ರ ಮುಖ್ಯಮಂತ್ರಿ ಫಡ್ನವೀಸ್ ಕೂಡ ಪ್ರಧಾನಿ ಸ್ಥಾನಕ್ಕೆ ಮೋದಿ ಫಿಕ್ಸ್, ಬದಲಾವಣೆ ಮಾತೇ ಇಲ್ಲ ಅನ್ನೋದನ್ನ ಪುನರುಚ್ಚರಿಸಿದ್ರು. ಇದೆಲ್ಲವನ್ನ ನೋಡ್ತಾ ಹೋದ್ರೆ ಕನಿಷ್ಠ ಪಕ್ಷ ಈ ಅವಧಿಯಲ್ಲಿ ಪ್ರಧಾನಿ ಮೋದಿ ಬದಲಾವಣೆಯಂತ ಕ್ರೂಷಿಯಲ್ ನಿರ್ಧಾರಕ್ಕೆ ಪಕ್ಷ ಮುಂದಾಗೋದಿಲ್ಲ ಅನ್ನೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗ್ತಾ ಇದೆ. ಆದ್ರೆ ಇದನ್ನು ಮೀರಿ ಬದಲಾವಣೆ ಆದ್ರೆ ಅದರ ಎಫೆಕ್ಟ್ ಹೇಗಿರುತ್ತೆ ಅನ್ನೋ ಚರ್ಚೆ ಕೂಡ ನಡೆದಿದೆ. ಬಿಜೆಪಿ ಮಟ್ಟಿಗೆ ಪ್ರಧಾನಿ ಮೋದಿಗೆ ಯಾವ ತೂಕ ಇದೆ ಅನ್ನೋದು ಆಲ್ರೆಡಿ ಎಲ್ರಿಗೂ ಗೊತ್ತಿರೋದೆ. ಹಲವು ಅತ್ಯುನ್ನತ ನಾಯಕರು ಬಿಜೆಪಿ ಅಂಗಳದಿಂದ ಬಂದು ತಮ್ಮದೇ ಒಂದು ಗುರುತು ಮೂಡಿಸಿ ಹೋಗಿದ್ರು. ಕೆಲ ನಾಯಕರಿಗೆ ಪರ್ಯಾಯ ಇಲ್ಲ ಅನ್ನುವಂತಿದೆ. ಆ ಸಾಲಲ್ಲಿ ನರೇಂದ್ರ ಮೋದಿ ಕೂಡ ಬರ್ತಾರೆ ಅನ್ನೋದು ವಾಸ್ತವ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಗೆಲುವಿಗೆ ಕಾಂಗ್ರೆಸ್ ಮೇಲಿನ ಆಡಳಿತ ವಿರೋಧಿ ಅಲೆ ಆಕ್ರೋಶದ ಜೊತೆಗೆ ಕಾರಣವಾದ ಮತ್ತೊಂದು ಪ್ರಮುಖ ಅಂಶವೇ ಮೋದಿ ಫ್ಯಾಕ್ಟರ್. ಗುಜರಾತ್ನ ಕ್ರಾಂತಿಯ ಹರಿಕಾರ ನರೇಂದ್ರ ಮೋದಿ ಪ್ರಧಾನಿ ಅಭ್ಯರ್ಥಿ ಅಂದಾಗ ಜನರಲ್ಲಿ ಹೊಸ ಆಕರ್ಷಣೆ ಸೃಷ್ಟಿಯಾಯಿತು. ಅಬ್ಕಿ ಬಾರ್ ಮೋದಿ ಸರ್ಕಾರ ಅನ್ನೋದು ಕೇವಲ ಕೇಳಿ ಬಿಡೋ ಸುದ್ದಿಯಾಗದೆ ಜನರು ಮತಗಟ್ಟೆಗೆ ಹೋಗಿ ವೋಟ್ ಒತ್ತೋ ತನಕ ಆ ಸ್ಲೋಗನ್ ಇಂಪ್ಯಾಕ್ಟ್ ಮಾಡಿತ್ತು. ಅಂತಿಮವಾಗಿ ಹತ್ತು ವರ್ಷಗಳ ಬಳಿಕ ಪುಟಿದೆದ್ದು ಬಂದು ಗಟ್ಟಿಯಾದ ಸರ್ಕಾರವನ್ನ ಬಿಜೆಪಿ ರಚಿಸೋದ್ರಲ್ಲಿ ಮೋದಿ ಪಾತ್ರ ದೊಡ್ಡದಿತ್ತು. ಮೊದಲ ಐದು ವರ್ಷಗಳ ಬಳಿಕ ಮತ್ತೊಂದು ಚುನಾವಣೆಗೆ ಹೋಗುವಾಗಲೂ ಮೊದಲು ಬಿಜೆಪಿ ಕೈ ಹಿಡಿದಿದ್ದೇ ಮೋದಿ ಫ್ಯಾಕ್ಟರ್. ವಿಪಕ್ಷ ಯಾವ ಮಟ್ಟದಲ್ಲಿ ವಿಫಲ ಆಗಿತ್ತು ಅಂದ್ರೆ ಮೋದಿ ಸರ್ಕಾರದ ಹಾಗೂ ಮೋದಿ ವಿರುದ್ಧ ಜನರ ಮುಂದೆ ಇಡಬಹುದಾದ ಒಂದೇ ಒಂದು ವಿಚಾರ ಅವರ ಬಳಿ ಇರಲಿಲ್ಲ. ಸಿಲ್ಲಿ ಸಿಲ್ಲಿ ಆದ ವಿಚಾರಗಳನ್ನ ಇಟ್ಕೊಂಡು ಸಿಕ್ಕಿ ಹಾಕಿಸೋ ಪ್ರಯತ್ನದಲ್ಲಿ ರಾಹುಲ್ ಸೇರಿ ಇಡೀ ವಿಪಕ್ಷ ಸಿಕ್ಕಿಬಿಡ್ತು. ಅಂತಿಮವಾಗಿ ಮತ್ತೊಮ್ಮೆ ಕಮಲ ಅರಳಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ಬಿಜೆಪಿ ವಿಜಯದ ವ್ಯಾಖ್ಯಾನ ಬಂದಿದ್ದು ಮೋದಿ ಫ್ಯಾಕ್ಟರ್ ದೊಡ್ಡ ಮಟ್ಟದಲ್ಲಿ ವರ್ಕ್ ಆಯ್ತು ಅಂತ, ಈ ಬೃಹತ್ ಗೆಲುವಿಗೆ ಮೋದಿ ಕಾರಣ ಅಂತ.
ಅಲ್ಲದೆ ಎಷ್ಟೋ ರಾಜ್ಯಗಳಲ್ಲಿ ಅಲ್ಲಿನ ಅಭ್ಯರ್ಥಿಗಳು ಮೋದಿ ಹೆಸರಲ್ಲಿ ವೋಟ್ ಪಡೆದಿದ್ರು ಅನ್ನೋದು ಕೂಡ ಅಷ್ಟೇ ಸತ್ಯ. ಈ ಹೊತ್ತಿಗಾಗ್ಲೇ ಬಿಜೆಪಿ ಅಂದ್ರೆ ಮೋದಿ, ಮೋದಿ ಅಂದ್ರೆ ಬಿಜೆಪಿ ಅನ್ನೋ ಅಘೋಷಿತ ವಾಕ್ಯ ಜನರ ಮನಸ್ಸಲ್ಲಿ ಮುದ್ರೆ ಆಗಿ ಹೋಯ್ತು. ಕೋವಿಡ್ ಸಂಕಷ್ಟ, ಇನ್ನೊಂದಷ್ಟು ಅಸಮಾಧಾನಗಳು, ಇದೆಲ್ಲದರ ನಡುವೆ ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಬಿಜೆಪಿ ಧುಮುಕಿದ್ದು ಮೋದಿ ನೇತೃತ್ವದಲ್ಲೇ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಿಸಲ್ಟ್ನಲ್ಲಿ ಬಿಜೆಪಿಗೆ ಹಿನ್ನಡೆ ಆಗೋದಕ್ಕೆ ಪ್ರಮುಖ ಕಾರಣ ಕಾಂಗ್ರೆಸ್ ಕೊಟ್ಟ ಆಫರ್ಗಳು ಹಾಗೂ ಒಂದು ಸಮುದಾಯ ನೂರಕ್ಕೆ ನೂರು ಇಂಡಿ ಒಕ್ಕೂಟಕ್ಕೆ ವೋಟ್ ಹಾಕಿದ್ದು ಅನ್ನೋದು ಗೊತ್ತಾಯಿತು. ಆದರೆ ಇಷ್ಟೆಲ್ಲಾ ಸವಾಲುಗಳ ಮಧ್ಯೆಯೂ ಬಿಜೆಪಿ ಗೆದ್ದಿದ್ದು ದೊಡ್ಡ ವಿಚಾರ. ಅದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಮತ್ತದೇ ಮೋದಿ ಫ್ಯಾಕ್ಟರ್. ಲೋಕಲ್ ಕ್ಯಾಂಡಿಡೇಟ್ಗಳ ಬಗ್ಗೆ ಇದ್ದ ಎಲ್ಲಾ ಅಸಮಾಧಾನಗಳನ್ನ ಶಮನ ಮಾಡಿದ್ದು, ಕೇಂದ್ರದಲ್ಲಿ ಮೋದಿ ಅಧಿಕಾರಕ್ಕೆ ಬರಬೇಕು ಅಂದ್ರೆ ಇವರನ್ನ ಗೆಲ್ಲಿಸಲೇಬೇಕು ಅನ್ನೋ ಅನಿಸಿಕೆ. ಹೀಗಿರುವಾಗ ಮೋದಿ ಬದಲಾವಣೆ ಅನ್ನೋದು ಪಕ್ಷಕ್ಕೆ ಪೂರಕ ಆಗೋದಕ್ಕಿಂತ ಹೆಚ್ಚಾಗಿ ಮಾರಕ ಆಗ್ಬೋದು ಅಂತಲೇ ಲೆಕ್ಕ ಹಾಕಲಾಗ್ತಾ ಇದೆ. ಅಲ್ಲದೆ ಓಲೈಕೆ ಮೂಲಕವೇ ಹೇಗೆ ವೋಟ್ ಪಡಿಬೇಕು ಅನ್ನೋದನ್ನ ರಾಹುಲ್ ತೋರಿಸಿಕೊಟ್ಟಿರೋ ಈ ಹೊತ್ತಲ್ಲಿ ಆಂತರಿಕ ಪ್ರಯೋಗಕ್ಕಿಂತ ಹೆಚ್ಚಾಗಿ ಈ ವಾಮ ಮಾರ್ಗದ ರಾಜಕೀಯಕ್ಕೆ ಅಂತ್ಯ ಹಾಡಬೇಕಾಗಿದೆ. ಆದ್ರಿಂದ ಪಿಎಂ ಸ್ಥಾನದಲ್ಲಿ ಮೋದಿ ಮುಂದುವರಿಯೋದು ಅತ್ಯಗತ್ಯ ಅನ್ನೋ ಚರ್ಚೆ ಕೂಡ ಇದೆ. ಒಟ್ನಲ್ಲಿ ಶಿಸ್ತಿನ ಪಕ್ಷ ಅಂತ ಅನ್ನಿಸ್ಕೊಂಡು ಹಲವು ನಿಯಮಗಳನ್ನ ತಪ್ಪದೆ ಪಾಲಿಸ್ತಾ ಇರೋ ಬಿಜೆಪಿಗೆ ಇದೊಂದು ಸವಾಲಿನ ವಿಷಯ ಆಗಿದೆ. ಆದ್ರೆ ಹಲವೊಂದು ಸಂದರ್ಭಗಳಲ್ಲಿ ಈ ನಿಯಮ ಉಲ್ಲಂಘನೆ ಮಾಡಿದ್ದು ಇದೆ. ಜನಾಭಿಪ್ರಾಯ, ವಾಸ್ತವ, ಇದರ ಜೊತೆಗೆ ನಿಯಮ, ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.